ನೋಡಿ, ಟೊಮೆಟೊ ಬಾತ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟು ಸೂಪರಾಗಿ ಬಂದಿದೆ. ಹಾಗೆ ನಾನು ಅದರೊಟ್ಟಿಗೆ ಮೊಸರು ಬಜ್ಜಿ ಕೂಡ ಮಾಡ್ಬೋದು ಟೊಮೆಟೊ ಬಾತ್ ಒಟ್ಟಿಗೆ. ನಾನಲ್ಲಿ ಮೊಸರು ಬಜ್ಜಿ ಮಾಡಿಲ್ಲ, ಸಲಾಡ್ ಮಾಡಿದ್ದೀನಿ. ಸಲಾಡಿಗೆ ಇಲ್ಲಿ ನಾನು ಚೂರೇ ಚೂರು ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಮೊಸರು, ಈರುಳ್ಳಿ, ಟೊಮೆಟೊ ಮತ್ತು ಮುಳ್ಸೌಂತೆ ಇಷ್ಟನ್ನು ಹಾಕಿ ಇಲ್ಲಿ ನಾನು ಸಲಾಡ್ ಕೂಡ ಮಾಡಿದ್ದೀನಿ. ಮತ್ತು ಟೊಮೆಟೊ ಬಾತ್ ಒಟ್ಟಿಗೆ ಟೊಮೆಟೊ ಕೂಡ ಇಟ್ಟಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ಸೊ ನೋಡಿ, ಇಲ್ಲಿ ಸುಗಂಧಿ ಗಿಡ ತಂದಾರೆ ಯಜಮಾನ್ರು. ನಾನು ನೋಡೇ ಇಲ್ಲ ಪಾಪ, ಅವ್ರು ತಂದು 2 ದಿನ ಏನಾಗೈತೆ, ಸ್ವಲ್ಪ ಬಾಡೈತಿ ನೀನು ಮಳೆಯಾಗ. ನಾವು ನೋಡೇ ಇಲ್ಲ, ಚಿಕ್ಕದಲ್ಲ ಹುಲ್ಲಿನ ಮೇಲೆ ಇಟ್ಬಿಟ್ಟಾರು. ನೋಡಿ, ನಮ್ಮ ಮನೆ ಯಜಮಾನ್ರು ಹಚ್ತೇನೆ ಅಂಥೇಳಿ ಇದು ಮಾಡತ್ತಾರೆ. ಸ್ವಲ್ಪ ಅಗಲು ಮಾಡ್ಕೋಪ. ಹಾಂ ನೋಡಿ, ಇಲ್ಲಿ ಅಗಿತಾ ಇದ್ದಾನೆ. ಹಾಂ ಇಡು, ಸ್ಟ್ರೈಟ್ ಇಡಿನ, ಸಾಕು ಸಾಕು, ಸ್ಟ್ರೈಟ್ ಇಡು. ನೋಡಿ, ಕಬ್ಬು ಯಾವ ಥರ ಆಗಿದೆ. ಸ್ವಲ್ಪ ಮಳೆ ಬಂತಲ್ಲ ನೀನೆಲ್ಲ ಚಿಗುರು ಬಂದು ಒಂಥರ ಬಾಡಿದಾಗೆ ಎಲ್ಲ ಆಗಿತ್ತು. ಹಾಂ ಇಡು, ಹಾಗೆ ಸ್ಟ್ರೈಟ್ ಇಡು. ಹಾಂ ಕಟ್, ಹೌದು, ಅಟು ಕೂಡ ಇಡಿಯಪ್ಪ. ಹ್ಞೂ ಹ್ಞೂ ಹಾಗೆ ಸ್ಟ್ರೈಟ್ ತಗೋ. ಹ್ಞೂ ಹ್ಞೂ ನೋಡಿ, ಫಸ್ಟ್ನೇ ಗಿಡ ಅನ್ನಿದು, ಎರಡನೇ ಗಿಡ. ನೀ ಗಿಡ ಹೂವಿನ ಗಿಡ ಹಚ್ಚೋದು. ಮೊನ್ನೆ ಪರಿಸರ ದಿನಾಚರಣೆ ದಿನ ಒಂದು ಹಚ್ಚಿದ್ದಲ್ಲ ಹೂವಿನ ಗಿಡ. ಹ್ಞೂ ಹೌದು, ಅವತ್ತು ದಾಸವಾಳ ಗಿಡ ಹಚ್ಚಿದ್ದ ಫ್ರೆಂಡ್ಸ, ಇವತ್ತು ಸುಗಂಧಿ ಗಿಡ ಹಚ್ತಾ ಇದ್ದೆ ನೋಡಿ. ನೀರು ಹಾಕ್ಬೇಕಪ್ಪ, ಹಿಂಗೆಲ್ಲ ಸುರಿಸ್ಬೇಕು, ತುಳಿಬೇಕು ಹಿಂಗೆ. ಹಂಗೆ ತುಳಿ, ಸೈಡೆಲ್ಲ ಗಟ್ಟಿ ಆಗಲಿ.
ಜಾಸ್ತಿ ಮಣ್ಣಾಗಿದೆ.
ಹ್ಞೂ ಹಾಕಂಗೆ ನೋಡಿ, ಹಾಕಲಿ ಫ್ರೆಂಡ್ಸ್. ಅವನು ಸ್ವಲ್ಪ ಕಸ ಐತಲ್ಲ ನೋಡಿ, ಎಲ್ಲ ಬೆಂಕಿ ಕೊಟ್ಟೆ. ಹೂವಿನ ಗಿಡ ನೋಡಿ, ಇವತ್ತು ನಿನ್ನೆ ತೋರಿಸಿದ್ದೇನೆ, ಅದ್ರ ಮೊಗ್ಗಿ ಚೆನ್ನಾಗಿ ಬರ್ತಾಯಿದೆ. ಹೂವಿನ ಗಿಡದ್ದು ಫುಲ್ ಮೊಗ್ಗಿ ಬಂದಿದೆ ಈಗಂತೂ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನೋಡಿ ಇಲ್ಲಿ ಮೊಗ್ಗಿ ಈಗ ಕೊಯ್ಕೊಂಡೆ ನಾನು ಇದ್ರ ಮೊಗ್ಗಿ ಎಲ್ಲ. ಈಗ ಬೆಳಗ್ಗೆ ಸಾಯಂಕಾಲನ ಕೊಯ್ದು ಬಿಟ್ಟೆ ಫ್ರೆಂಡ್ಸ್, ರಾತ್ರಿ ಹೂ ಕಟ್ಟಿದ್ರೆ ಆಯ್ತು ಅಂಥೇಳಿ. ನೋಡಿ ಇಲ್ಲಿದೊಂದು ಕೊಯ್ಕೊಂಡು ಹೋದೆ. ಇಷ್ಟು ಖರ್ಚಿಗೆ ಗಿಡ ಕಟ್ ಮಾಡಬೇಕು, ಕತ್ರಿ ತೊಗೊಂಡು ಇಲ್ಲಿದು ಅಲ್ಲಿದು ಹಿಂಗೆ ಕಟ್ ಮಾಡ್ತೇನೆ. ಮತ್ತು ಅಲ್ಲೇ ಸೈಡ್ ಚಿಗುರು ಬಂದು ಹೂ ಕೊಡ್ಲಿಕ್ಕೆ ಸ್ಟಾರ್ಟ್ ಆಕವು ಫ್ರೆಂಡ್ಸ್. ಅವು ಅದು ಆಯಿತು. ಇಲ್ಲಿದ್ದು ನೋಡಿ, ಇದು ಹೇಗೆ ಚಿಗುರು ಬರ್ತಾಯಿದೆ ನೋಡಿ. ಇಲ್ಲಿ ಹೂ ಬಂದಿದೆ, ಕಟ್ ಮಾಡಿದ್ದೆಲ್ಲ ಹೂ ಬರ್ತಾಯಿದೆ ಚೆನ್ನಾಗಿ. ಬರಲಿ, ಇದು ಕಟ್ ಮಾಡಬೇಕಿನ್ನು ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಕಟ್ ಮಾಡಬೇಕು. ಎಲ್ಲ ಗಿಡಗಳು ಕಟ್ ಮಾಡಿ ಇದನ್ನು ಮಾಡಬೇಕಷ್ಟೆ. ಎಲ್ಲ ಕಟ್ ಒಂದು ಸತಿ ಕಟ್ ಮಾಡಿ ಚೆನ್ನಾಗಿ ಗೊಬ್ಬರ ಹಾಕಿ ಬಿಡಬೇಕು. ಆಗುತ್ತೆ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ. ಇವು ಹಚ್ಚಿದ ಹೂವಿನ ಗಿಡ ಧನುಷ್ ಹೂ ಹಚ್ಚಿದೆಪ್ಪ ಹೂವಿನ ಗಿಡ.
ನೋಡಿ ಫ್ರೆಂಡ್ಸ, ಇದು ಒಳಗಡೆ ಸೈಡಾಗಿತ್ತು ಹೂವಿನ ಗಿಡ. ಇದು ಕಾಣ್ತಿರ್ಬೋದಲ್ಲ ನಿಮಗೆ, ಇದು ಒಳಗಾಗಿತ್ತು ಹೂವೆಲ್ಲ. ಈಗ ಮೊನ್ನೆ ಎತ್ತಿಟ್ಟೆ ನಾನು ಅದು ಕಂಬಕ್ಕೆ. ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ ಅಲ್ಲ. ಈ ಕಂಬಕ್ಕೊಂದು ಅದೇ ಥರ ಇಡಬೇಕು, ಚೆನ್ನಾಗಿ ಹಚ್ಚಬೇಕು. ಅಲ್ಲಿ ಬಿಳಿದಿದೆ, ಇಲ್ಲಿ ಇದು ಇದೆ. ಇದು ತುಂಬ ಇಷ್ಟ ನನಗೆ. ಮಿಡ್ಲಲ್ಲಿ ನೋಡಿ, ಇದಕ್ಕೆ ಇಲ್ಲಿ ಪಿಂಕ್ ಬರುತ್ತೆ, ಡಾರ್ಕ್ ಪಿಂಕು, ಸೈಡೆಲ್ಲ ಪಿಂಕು, ಚೆನ್ನಾಗಿದೆ. ನಾನು ಮೊನ್ನೆ ಇದು ಹಚ್ಚಿದ್ದೆ ನೋಡಿ, ಇದು ಪುದೀನ ಚಿಗುರು ಬರ್ತಾಯಿದೆ. ಇದು ಹಚ್ಚಿದೆ, ಸತ್ತೇ ಹೋಯಿತು. ಇನ್ನು ಯಜಮಾನ್ರು ನೀರು ಹಾಕಿ ಹಾಕಿ ಕೊಂದುಬಿಟ್ರು. ಹರವೆ ಸೊಪ್ಪಿನ ಗಿಡ ಇದು, ಪುದೀನ ಚಿಗುರು ಬಂದಿದೆ ನೋಡಿ. ನಾನು ಬಿಸಿಲು ಜಾಸ್ತಿ ಅಲ್ಲ, ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಇದು ಕೂಡ ಚೆನ್ನಾಗಿ ಬಂದಿದೆ. ಈಗ ಈಗ ಫ್ರೆಂಡ್ಸ್ ಆಯಿತು. ಗಿಡ ನೀರು ಹಾಕಿದೆಪ್ಪ, ನೀರು ಹಾಕಿದೆ ನೋಡಿ ಧನುಷ್. ಅದಕ್ಕೆ ಮತ್ತೆ ಬೆಳಗ್ಗೆ ಅಷ್ಟು ಹಾಕಬೇಕು ಫ್ರೆಂಡ್ಸ್. ಹೂ ನೋಡಿ, ನಮ್ಮ ಗಿಡ ಸಿಕ್ಕಾಪಟ್ಟೆ ಹೂ ಆಗತೈತಿ ಫ್ರೆಂಡ್ಸ್. ಈಗ ಅಲ್ಲಿ ಗುಲ್ಗಂಜಿದಾವ ನೋಡಿ ಬರೋಣ ಪಾಪ ಧನುಷ. ಹಾಂ, ಮೊನ್ನೆ ಆಗಿತ್ತಲ್ಲ ಪಾಪ ಹೇಳಿದರು ಫ್ರೆಂಡ್ಸ. ಇಲ್ಲಿ ಗೇರ್ ಬೀಜನ ಗಿಡದ ಕೆಳಗೆ ಗುಲ್ಗಂಜಿ ಆಗಿದ್ದು ನೋಡಿದ್ದೀವಿ ಮೊನ್ನೆಲ್ಲೇ ಹೋಗುವಾಗ ಫ್ರೆಂಡ್ಸ. ಇಷ್ಟೇ ದೂರಿದೆ ನಮ್ಮ ಮನೆ, ಇಷ್ಟೇ ಇದ್ರೂ ನಾ ಇಲ್ಲಿವರೆಗೂ ಬರೋದಿಲ್ಲ. ಏನಿದ್ರು ನಮ್ಮ ಸೈಟಲ್ಲಿ ಮಾತ್ರ ತಿರ್ಗಾಡ್ತೀನಿ ನಾನು ಜಾಸ್ತಿ, ಬೇರೆ ಎಲ್ಲಿ ಹೋಗಲ್ಲ. ಹಾಗಾಗಿ ಈಗ ನೋಡಿ ಇಲ್ಲಿ ಗೇರ್ ಬೀಜ ಬಿದ್ದಿದೆ, ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟೊಂದು ಗೇರ್ ಬೀಜ ಬಿದ್ದಿದೆ ಇಲ್ಲಿ, ಕಾಣ್ತಿರ್ಬೋದಲ್ಲ. ಒಣಗಿದ್ದು ಸದವು, ನಾವು ಮುಟ್ಟಲ್ಲ, ಅಲ್ಲೇ ಬೀಳಿ ಏನಾದರೂ ಹಾಳಾಗಿ ಹೋಗಲಿ ಅವು, ಆದರೂ ಮುಟ್ಟಲ್ಲ, ನಮಗೆ ಬೇಡ ಬೇರೆಯವರದ್ದು. ನೋಡಿ ಗೇರ್ ಬೀಜ ಇವಾಗಿದ್ದಾವೆ, ಇಲ್ಲಿ ಗುಲ್ಗಂಜಿ ಆಗಿದ್ದಾವೆ. ಸ್ವಲ್ಪ ಇದ್ರ ಕೆಳಗೆ ಸಿಕ್ಕಾಪಟ್ಟೆ ಜಲ್ಲಿದಾವೆ ಫ್ರೆಂಡ್ಸ್. ನಮ್ಮ ಜಲ್ಲಿದಾವೆ ಮನೆ ಕಟ್ಟಾಗಿ ನಾವು. ಇಲ್ಲಿ ನೋಡಿ ಗುಲ್ಗಂಜಿ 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 ನೋಡಿ. ನೋಡಿ ಎಷ್ಟೊಂದಾಗಿದೆ. ಧನುಷ್ ಬಾಯ್ಲಿ, ಬೇಗ ಬಾಯ್ಲಿ ಬಾಯ್ಲಿ. ಕಾಯಿ ಹರ್ಕೊಳಕ್ಕೆ ಬರಲ್ಲ, ಒಂದೇ ಕೈಲಿ ಹಿಡ್ಬೇಕು.
ಎಲ್ಲಿ? ಹೌದಾ? ಕತ್ತಿ ತಂದಿದ್ದೀನಿ. ನಂದು ಕಿಶೆ ಇದೆ.
ಅಲ್ಲಿ ಸ್ವಲ್ಪ ಇದಾವೆ.
ಅದಕ್ಕೆ ಕತ್ತಿ ತಂದಿದ್ದೀನಿ ನೋಡ್ಲಾ?
ಬೇಡಪ್ಪ, ಸಾಕು ಇಷ್ಟು. ಮತ್ತೆ ಇಲ್ಲಿ ಕಾಣ್ತಾವ ನೋಡು, ಎಲ್ಲಿ ಇಲ್ಲಲ್ಲ ನೋಡಿ. ಈಗ ಇದು ಕ್ಲೀನ್ ಮಾಡ್ಕೋಬೇಕು, ಸಿಪ್ಪೆ ಒಳಗಡೆದು ಕ್ಲೀನ್ ಮಾಡಿ ತೆಗಿತೇನೆ ಫ್ರೆಂಡ್ಸ್. ಈಗ ತೆಗೆದು ತೋರಿಸ್ತೇನೆ ನಿಮಗೆ ಹೇಗಿದೆ ಅಂತ. ಕತ್ತಿ ತಗೋ ಅದನ್ನು.
ನಿಲ್ಲಿಸಿದೆ.
ಟೊಮೆಟೊ ಬಾತ್ ಮಾಡಲಿಕ್ಕೆ ಮೊದಲೇದಾಗಿ ನೋಡಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು 4 ಕಾಯಿ ಮೆಣಸು ಹಾಕ್ತೇನೆ, ಒಂದು 2 ಇಂಚಷ್ಟು ಶುಂಠಿ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ ನೋಡಿ. ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ, ಮತ್ತು 1 ಇಂಚಷ್ಟು ಚಕ್ಕೆ, ಒಂದು 4ರಿಂದ 5 ಲವಂಗ. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ನಾನು ನೈಸಾಗಿ ರುಬ್ಕೊಂಬರ್ತೇನೆ. ಈಗ ನೋಡಿ ಇಲ್ಲಿ ರುಬ್ಕೊಂಬಂದಿಟ್ಟಿದ್ದೇನೆ ನಾನು ಅದನ್ನೆಲ್ಲ ಮಿಕ್ಸಿ ಮಾಡಿ. ಈಗ ಒಂದು ಕುಕ್ಕರ್ ಇಟ್ಟಿದ್ದೇನೆ, ಅದಕ್ಕೆ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನಾನು. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕಾಗುತ್ತೆ, ನೀವು ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಪದಾರ್ಥಗಳಿರುತ್ತೆ. ಈಗ 4 ಟೇಬಲ್ ಸ್ಪೂನ್ ಹಾಕಿದ್ದೇನೆ ನೋಡಿ. ಎಣ್ಣೆ ಕೂಡ ಕಾದಿದೆ. ನಾನಿಲ್ಲಿ 2 ಪಲಾವ್ ಎಲೆ ಹಾಕ್ತಾ ಇದ್ದೀನಿ, ಮತ್ತು 2 ಲವಂಗ ಕೂಡ ಹಾಕ್ತಾ ಇದ್ದೀನಿ, ಮತ್ತು ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ ನೋಡಿ. ಇಲ್ಲಿ ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ನಾನೀಗ ಫ್ರೈ ಮಾಡ್ತೇನೆ. ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ನಾನೀಗ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ನೀವು ಉದ್ದುದ್ದ ಬೇಕಾದರೂ ಕಟ್ ಮಾಡಿ ಹಾಕೋಬೋದು. ಇಲ್ಲಿ ನೋಡಿ, ನಿಮ್ಮ ಹತ್ರ ಹಸೆ ಅವರೆಕಾಳಿದ್ರೆ ಹಾಕೊಳ್ಳಿ, ಇಲ್ಲ ಹಸಿ ಬಟಾಣಿ ಇದ್ರೆ ಹಾಕೊಳ್ಳಿ. ನಾನು ಹಸಿ ಬಟಾಣಿನೂ ಇಲ್ಲ ಅವರೆಕಾಳನೂ ಇಲ್ಲ, ಅದಕ್ಕೋಸ್ಕರ ಹಸಿ ಶೇಂಗಾ ಹಾಕ್ತಾ ಇದ್ದೀನಿ ಸ್ವಲ್ಪ. ಆಪ್ಷನಲ್ ಇದು, ನೀವು ಬೇಕಂದ್ರೆ ಹಾಕೊಳ್ಳಿ, ಬೇಡ ಆದರೆ ಬಿಡಿ. ತುಂಬ ಚೆನ್ನಾಗಿರುತ್ತೆ ಹಾಕಿದರೆ, ಮಕ್ಕಳು ತಿಂತಾರೆ ಖುಷಿಪಟ್ಟು. ನೋಡಿ ಇದು ಈಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ರುಬ್ಬಿರುವಂಥ ಮಸಾಲೆನ ಹಾಕ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ನೈಸಾಗಿ ರುಬ್ಕೊಂಡಿರುವಂಥ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಇದು ಹಸಿ ವಾಸನೆ ಹೋಗಲಿ. ನೋಡಿ ಇದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಆಗಲಿ ಫ್ರೆಂಡ್ಸ. ಸ್ಲೋ ಉರಿಯಲ್ಲಿ ಮಾಡ್ತೀನಿ. ಅಷ್ಟರಲ್ಲಿ ಇನ್ನೊಂದು ಮಿಕ್ಸಿ ನೋಡಿ ಫ್ರೆಂಡ್ಸ, ಅದೇ ಮಿಕ್ಸಿ ಜಾರಿಗೆ ನಾನು ಟೊಮೆಟೊನ ಮಿಕ್ಸಿ ಮಾಡಲಿಕ್ಕೆ ಹಾಕ್ತೇನೆ. ಈಗ ಅದನ್ನು ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ಈಗೇನು ನಾನು ಇಲ್ಲಿ 6 ಟೊಮೆಟೊ ಹಣ್ಣಾಗಿರುವಂಥದ್ದು ತೊಳೆದು ಇಟ್ಟಿದ್ದೇನೆ, ಅದನ್ನೇ ಯೂಸ್ ಮಾಡ್ತಾ ಇದ್ದೇನೆ ನೋಡಿ.
ಈ ಥರ ಈಗ ನಾನಿಲ್ಲಿ ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೇನೆ. ಇದಕ್ಕೇನು ಹಾಕ್ತಾ ಇಲ್ಲ, ಹಾಗೆ ಪೇಸ್ಟ್ ಮಾಡ್ತೇನೆ. ನೋಡಿ, ಇದೀಗ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಏನು ಮಾಡ್ತೀನಿ ಅಂದರೆ, ಇಲ್ಲಿ ಟೊಮೆಟೊ ರುಬ್ಕೊಂಡಿದ್ನಲ್ಲ ಆವಾಗಲೇ ನಾನು, ಅದನ್ನು ರುಬ್ಬಿರುವಂಥ ಮಿಶ್ರಣ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ನೋಡಿ, ನಾನು 6 ಟೊಮೆಟೊ ಹಾಕಿದ್ದೇನೆ, ಯಾಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ 2 ಗ್ಲಾಸ್ದು ಮಾಡ್ತಾ ಇದ್ದೇನೆ. ಇದನ್ನು ಹಸಿ ಟೊಮೆಟೊ ವಾಸು ನಾವು ಇಲ್ಲಿ ಬೇಯಿಸಿ ಹಾಕ್ತಾ ಇಲ್ಲ, ಹಸಿ ಟೊಮೆಟೊ ಹಾಕ್ತಿರೋದ್ರಿಂದ ಇದನ್ನು ನಾವು ಮಿನಿಮಮ್ 3ರಿಂದ 4 ನಿಮಿಷ ಹೀಗೆ ಫ್ರೈ ಮಾಡ್ತಾ ಇರಬೇಕು. ಯಾಕಂದರೆ ಇದು ವಾಸ ಹೋಗ್ಬೇಕು, ಹಸಿ ವಾಸ ಹೋಗುವವರೆಗೆ ನಮಗೆ ಇದನ್ನು ನಾವು ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ನೋಡಿ, ಇಲ್ಲಿ ನನಗೆ ಇದು 3ರಿಂದ 4 ನಿಮಿಷ ಫ್ರೈ ಮಾಡಿದ್ದೇನೆ. ಈಗ ಇದಕ್ಕೆ ಕಾಯಿ ಮೆಣಸು ಚಿಕ್ಕದು ಒಂದು 4 ಹಾಕಿದ್ದೆ ನಾನು. ಒಂದು ಸ್ವಲ್ಪ ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಚಿಲ್ಲಿ ಪೌಡರ್ ಇಷ್ಟ ಇಲ್ಲ ಅಂದರೆ ಬಿಡ್ಬೋದು. ಇಲ್ಲಿ ಒಂದು 3/4 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಈಗ ಚೆನ್ನಾಗಿ ಇದರೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಬೇಕಂದರೆ ಅರಿಶಿನ ಹುಡಿ ಕೂಡ ಹಾಕೋಬೋದು. ನಾನು ಅರಿಶಿನ ಹುಡಿ ಹಾಕ್ತಾ ಇಲ್ಲ ಇಲ್ಲಿ, ಅರಿಶಿನ ಹುಡಿ ಬಿಟ್ಟಿದ್ದೇನೆ, ನೀವು ಬೇಕಂದರೆ ಹಾಕೋಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನೀಗ ಮಿಕ್ಸ್ ಮಾಡ್ಕೋತೀನಿ ಎಲ್ಲ. ಇದು ಇನ್ನೊಂದು ಸ್ವಲ್ಪ ಹೊತ್ತು 1-2 ನಿಮಿಷ ಫ್ರೈ ಆಗಲಿ ಚೆನ್ನಾಗಿ. ಅಷ್ಟರಲ್ಲಿ ನಾನು ಅಕ್ಕಿ ತೊಳ್ಕೊಂಬರ್ತೇನೆ. ನೋಡಿ, ಇಲ್ಲಿ 1 ಗ್ಲಾಸು, ನಾನಿಲ್ಲಿ 2 ಗ್ಲಾಸು ಅಕ್ಕಿನ ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ 2 ಗ್ಲಾಸ್ ಅಕ್ಕಿಗೆ ನಾನು 6 ಟೊಮೆಟೊ ರುಬ್ಬಿದ್ದೇನೆ. ಈಗ ಇದನ್ನು ನಾನು ಕ್ಲೀನ್ ಮಾಡಿ ತೊಳ್ಕೊಂಬರ್ತೇನೆ. ನೋಡಿ, ಅಕ್ಕಿ ತೊಳ್ಕೊಂಬಂದಿದ್ದೇನೆ. ಈಗ ಅನ್ನ ಹಾಕಿಬಿಡ್ತೇನೆ ಕುಕ್ಕರಿಗೆ ಅಕ್ಕಿ. ನೋಡಿ, ಇಲ್ಲಿ ಇದನ್ನ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಇದನ್ನೆಲ್ಲ ಈಗ ಅಕ್ಕಿ. ನೋಡಿ, ಇಲ್ಲಿ ಈ ಥರ ನಾವು ಎಲ್ಲವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಮಸಾಲೆ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಎಲ್ಲ ಮಿಕ್ಸ್ ಆಗಿದೆ ಅಲ್ಲ, ಇದಕ್ಕೆ ನೀರು ಹಾಕೋತೇನೆ. ನಾನಿಲ್ಲಿ ಯಾವ ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ನೆ, 2 ಗ್ಲಾಸ್ ಅಕ್ಕಿಗೆ ನಾನು ಇಲ್ಲಿ 3 ಗ್ಲಾಸ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಈಗ 2 ಗ್ಲಾಸ್ ನೀರು. ನೋಡಿ, ಇಲ್ಲಿ ನಾನೀಗ 3 ಗ್ಲಾಸ್ ನೀರು ಹಾಕಿ ಇದೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ಸರಿಯಾಗಿ ಇದು ಒಂದು ಕುದಿ ಬರಲಿ, ಚೆನ್ನಾಗಿ ಕುದಿಯುವಾಗ ಹೇಳ್ತೇನೆ. ನೋಡಿ, ಇಲ್ಲಿ ಕುದೀತಾ ಇದೆ. ಈಗ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ನೋಡಿ, ಹಾಕಿ ಸ್ವಲ್ಪ ಇದನ್ನು ಈ ಥರ ಮೇಲಿಂದನೇ ತಿರುಗಿಸಿ ಇದಕ್ಕೆ ಒಂದು ಮುಚ್ಚಳ, ಕುಕ್ಕರ್ ಮುಚ್ಚಳ ಮುಚ್ಚಿ ಬಿಡ್ತೇನೆ ನಾನು. 2-3 ವಿಜಿಲ್ ಬರ್ಸ್ಕೊತೇನೆ. ನೋಡಿ, ಮುಚ್ಚಳ ಮುಚ್ಚಿದ್ದಕ್ಕೆ ನಾನಿಲ್ಲಿ 3 ವಿಜಿಲ ಹಾಕಿಸ್ಕೊತೇನೆ ಫ್ರೆಂಡ್ಸ. 3 ವಿಜಿಲ್ ಆದಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಟೊಮೆಟೊ ಬಾತು ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ, ಸೂಪರಾಗಿದೆ ನೋಡಿ. ಅಗಳಗಳಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೋಡಿ, ಇದನ್ನೆಲ್ಲ ಈಗ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ, ಕಲರ್ಗಾಗಿ ಚೆನ್ನಾಗಿ ಬಂದಿದೆ. ನೋಡಿ ಹೇಗೆ ಬಂದಿದೆ. ವಿಡಿಯೋ ನೋಡಿ, ಹಾಗೆ ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಟೊಮೆಟೊ ಬಾತ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟು ಸೂಪರಾಗಿ ಬಂದಿದೆ. ಹಾಗೆ ನಾನು ಅದರೊಟ್ಟಿಗೆ ಮೊಸರು ಬಜ್ಜಿ ಕೂಡ ಮಾಡ್ಬೋದು ಟೊಮೆಟೊ ಬಾತ್ ಒಟ್ಟಿಗೆ. ನಾನಲ್ಲಿ ಮೊಸರು ಬಜ್ಜಿ ಮಾಡಿಲ್ಲ, ಸಲಾಡ್ ಮಾಡಿದ್ದೀನಿ. ಸಲಾಡಿಗೆ ಇಲ್ಲಿ ನಾನು ಚೂರೇ ಚೂರು ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಮೊಸರು, ಈರುಳ್ಳಿ, ಟೊಮೆಟೊ ಮತ್ತು ಮುಳ್ಸೌಂತೆ ಇಷ್ಟನ್ನು ಹಾಕಿ ಇಲ್ಲಿ ನಾನು ಸಲಾಡ್ ಕೂಡ ಮಾಡಿದ್ದೀನಿ. ಮತ್ತು ಟೊಮೆಟೊ ಬಾತ್ ಒಟ್ಟಿಗೆ ಟೊಮೆಟೊ ಕೂಡ ಇಟ್ಟಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ. ಫ್ರೆಂಡ್ಸ್, ಸಾಯಂಕಾಲ ಈಗ ನೋಡಿ, ಚಹಾ ಮಾಡ್ತಾ ಇದ್ದೀವಿ. ಚಹಾ ಮಾಡಿದ್ಲು ಶ್ರೇಯಾ, ಕುಡಿದ್ಲು ಅವಳು. ಶ್ರೇಯಾ ಧನುಷ್ ಕುಡಿತಾ ಇದ್ದಾರೆ. ನಾವು ಸ್ವಲ್ಪ ಕುಡಿತೇನೆ ಫ್ರೆಂಡ್ಸ. ಈಗ ಇದು ಏನು ಮಾಡಿ ಹಾಕಿ ಹಂಗೆ. ಈಗ ದೇವರಿಗೆ ದೀಪ ಹಚ್ಬೇಕು ಫ್ರೆಂಡ್ಸ. ದೀಪ ಹಚ್ತೇನೆ, ದೇವ್ರಿಗೆ ದೀಪ ಹಚ್ತೇನೆ. ಚಹಾ ಕುಡಿದ್ಬಿಟ್ಟು ಹಚ್ಬಿಡ್ತೇನೆ. ಇನ್ನು ಬೆಳಕಿದೆ. ದೀಪ ಹಚ್ಬೇಕಂತ ಹೇಳಿನೇ ಇವತ್ತೇ ಹಚ್ಕೊಂಡೆ, ಇನ್ನೂ ಬೆಳಕಿದೆ, ಅದಕ್ಕಾಗಿ ಬೇಡ ಅಂಥೇಳಿ ಬಿಟ್ಟಿದ್ದೇನೆ. ಸ್ವಲ್ಪ ಆಮೇಲೆ ಹಚ್ಚಿದೆ ಆಯ್ತು ಅಂತೇಳಿ ಇದೊಂದು ಸ್ವಲ್ಪ ಇಟ್ಟಿದ್ದೇನೆ. ಎಲ್ಲಿ ಇಡಬೇಕು ಗೊತ್ತಾಗ್ತಿಲ್ಲ.
ಇದು ಶೇಂಗಾ ನೆನೆ ಇಟ್ಟ ಕೂಡಲೇ ಏನಾಗತ್ತೆ ಏನೋ, ಬಾಲ್ಗಳು ಒಂಥರ ಕಪ್ ಕಪ್ ಆಕಾವ್ ಫ್ರೆಂಡ್ಸ್. ಯಾಕಂತ ಹೇಳಿ ಗೊತ್ತಿಲ್ಲ. ಫ್ರೆಂಡ್ಸ್, ನಾನೀಗ ಅಲ್ಲಿ ಸ್ವಲ್ಪ ಶೇಂಗಾ ನೆನೆ ಇಟ್ಟಿದ್ನಿ, ಅದು ಶೇಂಗಾ ತೊಳೆದಿಟ್ಟೆ. ಅದು ಶೇಂಗಾ ನೆನೆ, ಹಸಿ ಶೇಂಗಾ ನೆನೆ ಇಟ್ಟರೆ ಕಪ್ ಕಪ್ ಒಂಥರ ಕೆಮಿಕಲ್ಸ್ ಹಾಕಿರ್ತಾರಲ್ಲ, ಅದೆಲ್ಲ ಬಾಲಿಗೆ ಹತ್ಕೊಂಡ್ಬಿಡುತ್ತೆ ನೋಡಿ, ಸ್ಟೀಲಿನ ಬಾಲಿಗೆ ಫ್ರೆಂಡ್ಸ್. ಈಗ ಚಹಾ ಕೂಡ ಕುದೀತು, ಚಹಾ ಕುಡಿತೇನೆ. ಕುಡಿದ ನಂತರ ದೀಪ ಹಚ್ತೇನೆ. ಇನ್ನೂ ಟೈಮ್ ಇದೆ, 6:30ಆಗಿದೆ, ಆದರೂ ಬೆಳಕಿದೆಯಲ್ಲ, ಸ್ವಲ್ಪ ಕತ್ತಲೆ ಆಗಲಿ ಅಂತೇಳಿ ಬಿಟ್ಟಿದ್ದೇನೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸೆಕೆ ಅಂತ ಆಗ್ತಾಯಿದೆ. ಇವತ್ತು ಅಡುಗೆ ಅಂತೂ ಇದೆ, ಅಡುಗೆ ಏನು ಮಾಡಲ್ಲ. ರೊಟ್ಟಿ ಇದೆ ಮತ್ತು ದೊಣ್ಣೆ ಮೆಣಸಿನ್ಕಾಯಿ ಪದಾರ್ಥ ಮಾಡಿದ್ನೆಲ್ಲ ಮಧ್ಯಾಹ್ನ, ಅದು ಕೂಡ ಇದೆ. ಯಾವುದು ಏನು ಮಾಡಲ್ಲ ಈಗ ಅಡುಗೆ. ಮಾಡಿದರೆ ಒಂದು ಸ್ವಲ್ಪ ಅನ್ನ ಮಾಡ್ಕೋಬೇಕು ಅಷ್ಟೇ. ಅನ್ನ ಮಾಡಿದರೆ ಆಯಿತು ಫ್ರೆಂಡ್ಸ. ಈಗ ಚಹಾ ಕುಡ್ಬಿಡ್ತೀನಿ, ಸಾಯಂಕಾಲ ಚಹಾ ನೋಡಿ. ಒಂಥರ ಸಾಯಂಕಾಲ ಮೋಡಾಗಿದೆ, ಮಳೆ ಬರೋ ಥರ, ಸಿಕ್ಕಾಪಟ್ಟೆ ಮಳೆ ಬರೋ ಥರ ಮೋಡಾಗಿದೆ. ಬಂದರೆ ಒಳ್ಳೆಯದು ಫ್ರೆಂಡ್ಸ್, ಮಳೆ ಬಂದರೆ ಇನ್ನೂ ಒಳ್ಳೆಯದು. ಸೆಕೆ ಅಂತ ನೋಡಿ, ಇಲ್ಲಿ ಫ್ಯಾನ್ ಹಾಕಿದ್ದೇನೆ, ಅವ್ರು ಹಾಲಲ್ಲಿ ಹಾಕೊಂಡು ಕೂತಿದ್ದಾರೆ, ಅಷ್ಟೊಂದು ಹೀಟಿದೆ. ಈಗ ಅಷ್ಟು ಚಹಾ ಕುಡಿದು ಸಿಗ್ತೇನೆ.